ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಅಂಗವಾಗಿ ತಾಳಿಕೋಟೆ ಪಟ್ಟಣದ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮಗಳು. ಕಳೆದ ಐವತ್ತೊಂದು ವರ್ಷಗಳಿಂದ ಪಟ್ಟಣದಲ್ಲಿ ಶ್ರೀ ರಾಘವೇಂದ್ರ ರಾಯರ ಆರಾಧನಾ ಮಹೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ಅರ್ಚಕ ವಸಂತ ಜೋಶಿ ತಿಳಿಸಿದರು.
ನಮತಾಂ ಕಾಮಧೇನವೇ ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ಏನ ವಿಘ್ನ ಪ್ರಣಶ್ಯಂತಿ ಮನೋರಥ.
Disconnected.
ತಾಳಿಕೋಟೆಯಲ್ಲಿ ಇದು ಐವತ್ತೊಂದನೇ ವರ್ಷದ ಆರಾಧನೆ ಮಹೋತ್ಸವ. ಐವತ್ತೊಂದು ವರ್ಷ ತನಕ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ತಾಳಿಕೋಟೆಯನ್ನು ನಮ್ಗೆ ತಾಳಿಕೋಟೆಯೇ ನಮ್ಮ ಮಂತ್ರಾಲಯ. ಅದಕ್ಕೆ ಇಲ್ಲಿ ಯಾರು ಸೇವಾ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡ್ತಾನೆ ರಾಯರು. ಅದಕ್ಕೆ ರಾಯರನ್ನ ಎಲ್ಲರೂ ನೆನೆಸ್ಬೇಕಂತ ಹೇಳ್ತಾ ಇವತ್ತಿನ ಪ್ರೋಗ್ರಾಮ್ ಚಾಲೂ ಮಾಡ್ತೇವೆ. ರಾಜಾಧಿರಾಜ
ಆರಾಧನಾ ಮಹೋತ್ಸವದ ಅಂಗವಾಗಿ ಮೂರು ದಿನಗಳ ವಿಶೇಷ ಕಾರ್ಯಕ್ರಮಗಳಾದ ಸುವರ್ಣ ರಜತ ನಾಣ್ಯಗಳ ಅಭಿಷೇಕ, ರಾಯರ ಭಕ್ತಿಗೀತೆಗಳ ವಿಶೇಷ ಕಾರ್ಯಕ್ರಮ ಹಾಗೂ ಆರಾಧನೆಗಳು ನಡೆದಿವೆ. ಅಂತಿಮ ದಿನದಂದು ಸಂಭ್ರಮದ ರಥೋತ್ಸವ ಹಾಗೂ ಮೆರವಣಿಗೆ ಪಟ್ಟಣದಲ್ಲಿ ಜರುಗಿತು. ಇದರಲ್ಲಿ ನೂರಾರು ರಾಯರ ಭಕ್ತರು ಭಾಗವಹಿಸಿ ಪುನೀತರಾದರು. ರಾಯರ ಭಕ್ತರಾಧನೆ ಜಾತ್ಯತೀತವಾಗಿದ್ದು, ಮೂರು ದಿನಗಳ ಕಾಲ ನಗರೇಶ್ವರ ದೇವಸ್ಥಾನದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮಗಳಲ್ಲಿ ಸರ್ವ ಸಮಾಜದ ಸಾವಿರಾರು ಜನ ಭಕ್ತರು ಭಾಗವಹಿಸಿದ್ದಾರೆ.
ಶ್ರೀನಿವಾಸ ಗೋವಿಂದ ಭಕ್ತವತ್ಸಲ ಗೋವಿಂದ ಗೋವಿಂದ ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಹರಿ ಸರ್ವೋತ್ತಮ.
ಆರ್ಯವೈಶ್ಯ ಸಮಾಜ ಹಾಗೂ ತಾಳಿಕೋಟೆಯ ಎಲ್ಲ ಸಮಸ್ತ ಬಾಂಧವರಿಂದ ಮ- ಮಧ್ಯ ಉತ್ತರ.